ಸಜ್ಜನರೇ, ಇದು Kshema Marga. ಎಷ್ಟೋ ಕುಟುಂಬಗಳು ತಮ್ಮ ಆಸ್ತಿ ಅಂತಸ್ತುಗಳನ್ನು ತೊರೆದು ಹುಟ್ಟೂರನ್ನೇ ಬಿಟ್ಟು ಉದ್ಯೋಗವನ್ನು ಅರಸಿ ವಲಸೆ ಹೋಗುವುದಕ್ಕೆ ಜಾತಿಯಾಧಾರಿತ ರಾಜಕೀಯ ವ್ಯವಸ್ಥೆಯ ಕಾರಣವಾಗಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಹೀಗೆ ಹುಟ್ಟೂರನ್ನೇ ಬಿಟ್ಟು ಉದ್ಯೋಗಸ್ಥರಾಗಿ ನಿವೃತ್ತರಾದ ನಂತರ ಬಿಟ್ಟು ಬಂದ ಹುಟ್ಟೂರಿಗೆ ಹೋಗಿ ನೆಲೆಸುವುದೋ ಅಥವಾ ಪಟ್ಟಣ ಸೇರಿ ಉಳಿದ ಬದುಕನ್ನು ಸವೆಸುವುದೋ ಎಂಬ ಪ್ರಶ್ನೆಗಳು ಉದ್ಭವ ಆಗುತ್ತವೆ. ಹಳ್ಳಿ ಮತ್ತು ಸಿಟಿ ಬದುಕು ಅನುಕೂಲ ಮತ್ತು ಪ್ರತಿಕೂಲ ಎರಡೂ ಬಗೆಯ ಅಂಶಗಳನ್ನು ಒಳಗೊಂಡಿರುತ್ತವೆ. ಇಂದಿನ ಕಾಲದಲ್ಲಿ ಬಿ ಪಿ, ಶುಗರ್, ಥೈರಾಯ್ಡ್, ಬೆನ್ನು ನೋವು, ಮೊಣಕಾಲು ನೋವು ಒಂದೇ ಎರಡೇ ಒತ್ತಡದಲ್ಲಿ ಕೆಲಸ ಮಾಡುವ ನೌಕರ ವರ್ಗಕ್ಕಂತೂ ಕಾಯಿಲೆಗಳು ಸಾಮಾನ್ಯವಾಗಿ ಬಿಟ್ಟಿವೆ. ಹಳ್ಳಿಗಳಲ್ಲಿ ವೈದ್ಯರು, ವೈದ್ಯಕೀಯ ಸೌಲಭ್ಯಗಳು ಸಿಗುವುದು ತುಂಬ ಕಷ್ಟ. ನೌಕರಿಯೇ ಜೀವನಾಧಾರವಾಗಿರುವ ವಿದ್ಯಾವಂತ ಕುಟುಂಬಗಳು ವೈದ್ಯಕೀಯ ಸೌಲಭ್ಯವಿರುವ ಸಿಟಿಗಳಲ್ಲಿ ವಾಸಿಸಿದರೆ ಅನುಕೂಲ ಎಂಬ ಕಾರಣಕ್ಕೆ ಸಿಟಿ ಸೇರ ಬಯಸುತ್ತವೆ. ತಂದೆ ತಾಯಿಗಳು ತಮ್ಮ ನಿವೃತ್ತಿ ನಂತರದ ಬದುಕನ್ನು ಸವೆಸಲು ತಮ್ಮ ಮಕ್ಕಳನ್ನು ಅವಲಂಬಿಸಿ ಸಿಟಿ ಸೇರ ಬಯಸುವುದು ಸಾಮಾನ್ಯವಾಗಿ ಬಿಟ್ಟಿದೆ. ಹುಟ್ಟೂರನ್ನು ತೊರೆದು ದಶಕಗಳೇ ಕಳೆದಿರುತ್ತವೆ. ಆಸ್ತಿ ಪಾಸ್ತಿ ಇಲ್ಲದೆ ಬರೀ ಪಿಂಚಣಿಯಲ್ಲಿ ಬದುಕಬೇಕಾದ ಪ್ರಸಂಗವಿದ್ದಾಗ ಹಳ್ಳಿಯಲ್ಲಿರುವುದಕ್ಕಿಂತಲೂ ಸಿಟಿಯಲ್ಲಿ ಜೀವಿಸಿದರೆ ಅನುಕೂಲ ಅನ್ನೋ ತೀರ್ಮಾನಕ್ಕೆ ಬರುವಂತೆ ಮಾಡುತ್ತದೆ. ಮಕ್ಕಳನ್ನು ನೋಡಲು ಮನಸ್ಸು ಹಾತೊರೆದ ಕೂಡಲೇ ದಿಢೀರಂತ ಪ್ರಯಾಣ ಬೆಳೆಸುವುದು ಈಗಂತೂ ಸಾಧ್ಯವೇ ಇಲ್ಲ. ಕರೋನಾ ಮಾರಿಯು ವರ್ಕ್ ಫ್ರಮ್ ಹೋಮ್ ಎಂಬ ಕೆಲಸದ ವ್ಯವಸ್ಥೆಯನ್ನು ವಿಸ್ತರಿಸಿದ್ದರಿಂದ ಮಕ್ಕಳು ತಂದೆ ತಾಯಿಯರೊಂದಿಗೆ ಒಂದು ವಾರವಾದರೂ ಇರುವಂತೆ ಅನುಕೂಲ ಕಲ್ಪಿಸಿದೆ. ವಯಸ್ಸಾಗಿದ್ದರಿಂದ ಯಾವಾಗ ಏನು ಸಂಭವಿಸಲಿದೆಯೋ ಅದಕ್ಕಾಗಿ ಯಾವಾಗಲೂ ಒಬ್ಬರು ಜೊತೆ ಇರಬೇಕು ಅಂತ ಬಯಸಿದರೂ ಅದು ಸಾಧ್ಯವಿಲ್ಲ. ಬಿಟ್ಟಿ ಭಾಗ್ಯದ ಸರ್ಕಾರಗಳು ತೆರಿಗೆ ಪಾವತಿಸುವ ವರ್ಗವನ್ನೇ ಅವಲಂಬಿಸಿ ಮತಬೇಟೆಗೆ ರೈತರಿಗೆ, ಹಿಂದುಳಿದವರಿಗೆ ಆರ್ಥಿಕವಾಗಿ ಪ್ರಬಲವಾಗಿದ್ದರೂ ಜಾತಿಯಿಂದ ಬಹುಸಂಖ್ಯಾತರೆಂಬ ಕಾರಣಕ್ಕೆ ಬಿಟ್ಟಿ ಸವಲತ್ತುಗಳನ್ನು ಒದಗಿಸುತ್ತಾ ಅಧಿಕಾರ ನಡೆಸುತ್ತಿವೆ. ಅಧಿಕಾರ ನಡೆಸುವ ಸರ್ಕಾರ ಕೂಡ ನಮ್ಮದೇ ಅಲ್ಲವೇ? ಅದು ಕೂಡ ಬಾಳಿ ಬದುಕಬೇಕು. ಹಾಗಾಗಿ ವಿದ್ಯೆಗೆ ತಕ್ಕ ಉದ್ಯೋಗ ಹಾಗೂ ಸಂಬಳ ಪಡೆದು ಬಿಟ್ಟಿ ಸರ್ಕಾರಗಳಿಗೆ ತೆರಿಗೆ ಪಾವತಿಸಿ ತಮ್ಮ ಬದುಕನ್ನು ಕೂಡ ಕಟ್ಟಿಕೊಳ್ಳಬೇಕೆಂದು ಬಯಸುವವರಿಗೆ ಸಿಟಿ ಜೀವನ ಬೇಡವಾಗಿದ್ದರೂ ಅನಿವಾರ್ಯ. ಕೆಲವರು ಸ್ವ ಉದ್ಯೋಗದಿಂದಲೇ ಬದುಕಬೇಕು. ಅವರಿಗೂ ಉಚಿತ ಬಡ್ಡಿರಹಿತ ಸಾಲ ಸೌಲಭ್ಯಗಳನ್ನು ಒದಗಿಸುವ ಯೋಜನೆಗಳನ್ನು ಈಗಿನ ಬಿಟ್ಟಿ ಸರ್ಕಾರಗಳು ಅಧಿಕಾರಕ್ಕೆ ಬರುವ ಮೊದಲೇ ಹಾಕಿಕೊಂಡಿರುತ್ತವೆ. ಸಿಟಿಯಲ್ಲಿ ದುಡಿಮೆಗೆ ತಕ್ಕ ವೇತನ, ವ್ಯಾಪಾರಕ್ಕೆ ತಕ್ಕ ಹೆಚ್ಚಿನ ಗಿರಾಕಿ ಮತ್ತು ಉತ್ತಮ ಬೆಲೆಯೂ ಕೂಡ ಲಭ್ಯವೆಂಬ ಅಂಶಗಳು ಸಿಟಿ ಸೇರಲು ಪ್ರಮುಖ ಕಾರಣಗಳು. ಇನ್ನೂ ಕೆಲವರು ಚೈನಿ ಹೊಡೆಯಲು ಸಿಟಿ ಸೇರುತ್ತಾರೆ. ಹೀಗೆ ಒಂದೊಂದು ಕಾರಣಗಳಿಗೆ ಸಿಟಿ ಸೇರಿದ ಮಕ್ಕಳು ಕಷ್ಟಪಟ್ಟು ನೆಲೆಯೂರಿ ಮನೆ ಹುಡುಕಿ ತಂದೆ ತಾಯಿಯನ್ನು ತಮ್ಮೊಂದಿಗಿರಿಸಿಕೊಳ್ಳಲು ಬಯಸಿ ಕರೆಯಿಸಿಕೊಂಡ ನಿದರ್ಶನಗಳಿವೆ. ಅದೇ ರೀತಿ ತಂದೆ ತಾಯಿಯರೇ ಮಕ್ಕಳ ಹತ್ತಿರವಿರಲು ಬಯಸಿ ಸಿಟಿ ಸೇರಿದ ನಿದರ್ಶನಗಳೂ ಇವೆ. ವೃದ್ಧ ಮಾತಾಪಿತೃಗಳಿಗೆ ಮಕ್ಕಳ ಅಗತ್ಯವೋ, ಮಕ್ಕಳಿಗೆ ಮಾತಾಪಿತೃಗಳ ಅಗತ್ಯವೋ ಅಂತೂ ಹಿರಿಕಿರಿಯರು ಕೂಡಿ ಬದುಕಲು ಬಯಸುವುದೇ ಒಂದು ವಿಶೇಷ.
ಮಗಳು ಅಳಿಯ ಇಬ್ಬರು ಕೆಲಸಕ್ಕೆ ಹೋಗುವವರಾಗಿದ್ದರೆ ಮನೆಯಲ್ಲಿ ವಯಸ್ಸಾದವರು ಇದ್ದರೆ ಅನುಕೂಲ ಅನ್ನುವ ಕಾರಣ ನೀಡಿ ನಮ್ಮ ಅಪ್ಪ ಅಮ್ಮನನ್ನು ಮನೆಯಲ್ಲಿ ಇಟ್ಟುಕೊಳ್ಳೋಣ ಅಂತ ಹೆಂಡತಿ ಸೂಚಿಸಿದರೆ ಅತ್ತೆ ಮಾವನ ಪಿಂಚಣಿ ಆಸೆಗೋ ಮಕ್ಕಳ ಪೋಷಣೆ ಜೊತೆ ಮನೆಯೂ ಸುರಕ್ಷಿತವಾಗಿರುತ್ತದೆ ಅನ್ನುವ ಕಾರಣಕ್ಕೋ ಅಥವಾ ಕನ್ಯಾದಾತೃಗಳು ಎಂಬ ಗೌರವಕ್ಕೋ ಗಂಡನಂತೂ ಸಾಮಾನ್ಯವಾಗಿ ಅನುಮೋದಿಸುತ್ತಾನೆ. ಹೆಣ್ಣು ಕೊಟ್ಟ ಮಾವ ಕೋಟ್ಯಾಧೀಶನಾಗಿದ್ದರೂ ವಯೋವೃದ್ಧನ ಹಣ ನನಗ್ಯಾಕೆ ಅಂತ ಭಾವಿಸುವ ಸ್ವಾಭಿಮಾನಿ ಅಳಿಯಂದರು ಇಲ್ಲವೆಂದಲ್ಲ. ಅಂಥವರು ಬಹಳ ಅಪರೂಪ. ಆದರೆ ಹಣಕಾಸಿನ ಮೂಲವಿಲ್ಲದ ಅಥವಾ ಕಡಿಮೆ ಪಿಂಚಣಿ ಬರುವ ತಂದೆ ಅಥವಾ ತಾಯಿಯು ಮಗನ ಮನೆಯಲ್ಲಿ ಆಶ್ರಯ ಬಯಸಿ ಪಿಂಚಣಿಯನ್ನೂ ಕೊಟ್ಟು ಮನೆಯನ್ನು ಮೊಮ್ಮಕ್ಕಳನ್ನು ನೋಡಿಕೊಂಡು ಸಾಕು ನಾಯಿಯಂತೆ ಇರಬಯಸಿದರೂ ನೆಮ್ಮದಿಯ ಆಶ್ರಯ ಮಗನ ಮನೆಯಲ್ಲಿ ಅಷ್ಟು ಸುಲಭವಲ್ಲ. ತಂದೆ ತಾಯಿ ಮಡದಿ ಮಕ್ಕಳೆಂಬ ವ್ಯಾಮೋಹ ತೊರೆದ ಜೀವಿಗಳಾದರೆ ಹಣವನ್ನು ಪಾವತಿಸಿ ವೃದ್ಧಾಶ್ರಮದಲ್ಲಿರುವುದರಿಂದ ನಿಮ್ಮನ್ನು ಸಾಕಿದೆ ಅಂತ ಮಕ್ಕಳು ಹಂಗಿಸುವುದನ್ನು ತಪ್ಪಿಸಬಹುದು. ಎಲ್ಲದಕ್ಕೂ ಮಕ್ಕಳನ್ನೇ ಆರೋಪಿಸುವುದು ಕೂಡ ತಪ್ಪು. ವಯಸ್ಸಾದ ತಂದೆ ತಾಯಿಯರ ವಿಚಾರಧಾರೆ, ಜೀವನ ಶೈಲಿಗೂ ಈಗಿನ ಮಕ್ಕಳ ಯಾಂತ್ರಿಕ ಬದುಕಿಗೂ ಹೊಂದಾಣಿಕೆ ಆಗದಿರುವುದು ಒಂದು ಸಮಸ್ಯೆ. ನಾವು ನಮ್ಮ ಮಕ್ಕಳನ್ನು ಹುಟ್ಟಿಸಿ ಪೋಷಿಸಿದ್ದೇವೆ ಎಂಬ ಕಾರಣಕ್ಕೆ ಮಕ್ಕಳ ಆಶ್ರಯ ಬಯಸುವುದು ಬೇಡ. ನನ್ನನ್ನು ಹುಟ್ಟಿಸು ಅಂತ ಕೇಳಿದ್ದೇನೆ ಅಂತ ಪ್ರಶ್ನಿಸಿದ ಮಕ್ಕಳಿಗೇನೂ ಕಡಿಮೆ ಇಲ್ಲ. ಅಂಥ ಮಕ್ಕಳ ವಿರುದ್ಧ ನ್ಯಾಯಾಲಯಗಳು ದಿನಂಪ್ರತಿ ಆದೇಶ ಹೊರಡಿಸುತ್ತಿರುವುದು ಅದಕ್ಕೆ ನಿದರ್ಶನ. ನಮ್ಮ ಮಕ್ಕಳಿಗಿಂತ ಮುಂಚೆ ನಾವು ಹುಟ್ಟಿದ್ದೇವೆ, ಬೆಳೆದಿದ್ದೇವೆ. ನಮ್ಮನ್ನು ಬೆಳೆಸಿದ್ದು ನಮ್ಮ ಮಕ್ಕಳಲ್ಲ, ದೊಡ್ಡವನೆಂಬ ಅಗೋಚರ ಶಕ್ತಿ ನಮ್ಮನ್ನು ಬೆಳೆಸಿದೆ. ಅವನೇ ಉಳಿಸುತ್ತಾನೆ ಎಂಬ ನಂಬಿಕೆ ಗಟ್ಟಿಯಾಗಿರಲಿ. ಮಕ್ಕಳು ತಂದೆ ತಾಯಿಯನ್ನು, ಅಳಿಯನು ಅತ್ತೆ ಮಾವಂದಿರನ್ನು ಸಿಟಿಯಲ್ಲಿ ತಮ್ಮ ಮನೆ ಕಾಯಲು ಬಿಟ್ಟು ವಿದೇಶಕ್ಕೆ ಹೋಗುವುದಿಲ್ಲ ಎಂಬುದಕ್ಕೆ ಯಾವ ಭರವಸೆ? ಅಂಥ ಸಮಯ ಬಂದರೆ ವೃದ್ಧಾಶ್ರಮವೇ ಚೆನ್ನಾಗಿತ್ತು ಮತ್ತು ಸುರಕ್ಷಿತವಾಗಿತ್ತು ಎಂಬ ವಿಚಾರವು ತಲೆಯಲ್ಲಿ ಮೂಡುವುದು. ಆದ್ದರಿಂದ ಇರುವುದೆಲ್ಲವ ಬಿಟ್ಟು ಇರದುದೆಡೆ ದುಡಿಯುವುದೇ ಜೀವನ ಅಂತ ಗೋಪಾಲಕೃಷ್ಣ ಅಡಿಗರು ಹೇಳಿದಂತೆ ನಡೆಯುವುದಕ್ಕಿಂತಲೂ ತಾನೊಂದು ಬಗೆದರೆ ಮಾನವ ಬೇರೊಂದು ಬಗೆಯುವುದು ದೈವ ಎಂಬುದನ್ನು ನಂಬಿಕೊಂಡು ಸಾಧ್ಯವಿದ್ದಷ್ಟು ಸ್ವತಂತ್ರವಾಗಿ ಬದುಕಲು ಪ್ರಯತ್ನಿಸಬೇಕು. ಆ ದೈವ ಚಿತ್ತದಂತೆ ನಡೆಯಲು ಸಿದ್ಧರಿರಬೇಕು. ಕ್ಷೇಮ ಮಾರ್ಗವನ್ನು ಅನುಸರಿಸಿ ಕ್ಷೇಮವಾಗಿರಿ.